ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ತುಂಬ ಜನ ಕೇಳ್ತಕ್ಕಂಥದ್ದು, ಸರ್ ನಮಗೆ ಮನೆ ಅಥವಾ ನಮಗೆ ಹೈಯೆಸ್ಟು ದೃಷ್ಟಿದೋಷ ಬಿದ್ದಿದೆ. ಸೊ ಆ ದೋಷವನ್ನು ನಾವು ಯಾವುದೇ ಐನರ್ಗಳಾಗಿರ್ಬೋದು ಅಥವಾ ಯಾರ ತವಲು ಹೋಗ್ದಂಗೆ ನಾವೇ ಕ್ಲಿಯರ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರವಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ನೀವು ಫಸ್ಟ್ ಒಂದು ಅಮಾವಾಸ್ಯೆ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಪೂಜೆಗಳನ್ನು ಮುಗಿಸ್ಕೋಬೇಕಾಗತ್ತೆ. ಸೊ ಮುಗಿಸ್ಕೊಂಡ ನಂತರ ನೀವೇನು ಮಾಡಬೇಕು ಅಂತಂದರೆ, ಒಂದು ಚೆನ್ನಾಗಿರಬೇಕು ನಿಂಬೆಹಣ್ಣು, ಯಾವುದೇ ಥರದ್ದು ಚುಕ್ಕೆ ಇರಬಾರ್ದು, ಮತ್ತು ಒಂಥರ ದಿಂಡು ದಿಂಡಾಗಿರಬಾರ್ದು, ಸಾಫ್ಟಾಗಿ ಚೆನ್ನಾಗಿರೋ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಸೊ ಅದನ್ನ ತಗೊಂಡು ನಾಲ್ಕು ಭಾಗವಾಗಿ ಕಟ್ ಮಾಡಬೇಕು. ಸೊ ನಾಲ್ಕು ಭಾಗ ಅಂದ ತಕ್ಷಣ ಪೂರ್ತಿ ಹೋಳು ಮಾಡಬಾರ್ದು, ಮಧ್ಯದಲ್ಲಿ ಮತ್ತು ಈ ಥರ ಶೇಪಲ್ಲಿ ಕಟ್ ಮಾಡಿ ಒಂದು ಚಿಕ್ಕದಾಗಿ ಅದ್ರ ಒಳಗಡೆಗೆ ಕುಂಕುಮವನ್ನು ತುಂಬಬೇಕಾಗತ್ತೆ ನೀವು. ಸೊ ಕುಂಕುಮವನ್ನು ತುಂಬಿ ಆ ನಂತರ ಆ ಪೂರ್ತಿ ಏನು ಹೋಳಿರುತ್ತಲ್ಲ, ಸೊ ಆ ಹೋಳಿಗೆ ನೀವು ಕಣ್ಣಿಗೆ ಹಾಕುವಂಥ ಕಣ್ಕಪ್ಪಾಗಿರ್ಬೋದು ಅಥವಾ ಏನು ನಾವು ಕಪ್ಪು ಅಂತ ಕರಿತೀವಲ್ಲ, ಸೊ ಆ ಕಪ್ಪುವನ್ನು ನೀವು ತಗೊಂಡು ಅದ್ರ ಪೂರ್ತಿ ಆ ನಿಂಬೆಹಣ್ಣು ಎಷ್ಟಿದೆಯೋ ಅಷ್ಟು ಪೂರ್ತಿ ಹಚ್ಚಬೇಕಾಗುತ್ತೆ ಹೊರಭಾಗಕ್ಕೆ. ಸೊ ಅದನ್ನು ಹೊರಭಾಗಕ್ಕೆ ಹಚ್ಚಿ ನಾನು ಹೇಳುವಂಥ ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿ, ಆ ನಂತರ ನೀವು ಏನು ಯಾರೂ ಇಲ್ಲದಂಥ ನಿರ್ಜನ ಪ್ರದೇಶದಲ್ಲಿ ಅದನ್ನು ತಗೊಂಡೋಗಿ ಎಸೆಯೋದ್ರಿಂದ ನೀವು ಅನ್ ನಿಮ್ಮ ಮನೇಲಿ ಎಂಥ ನೆಗೆಟಿವ್ ಇದ್ದರೂ ಸಹಿತ ಇದು ಕ್ಲಿಯರ್ ಆಗ್ತಕ್ಕಂಥದ್ದು. ಸೊ ಆ ಮಂತ್ರ ಬಂದು, ಆ ಮಂತ್ರ ಹೇಳುವಾಗ ನಿಂಬೆಹಣ್ಣನ್ನು ಈ ರೀತಿಯಾಗಿ ಹಿಡ್ಕೊಂಡಿರ್ಬೇಕಾಗುತ್ತೆ. ಸೊ ಹಿಡ್ಕೊಂಡು ಓಂ ನಮೋ ದುಮ್ ದುರ್ಗಾಯ ನಮಃ ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ನೀವು ಪಠಣೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ನಿಮಗಾಗಿರಲಿ ಮನೆಗಾಗಿರಲಿ. ಇನ್ನೊಂದು ವಿಚಾರ, ಇದನ್ನು ಮಾಡುವಾಗ ನೀವು ಖಂಡಿತವಾಗಿಯೂ ನಿಮ್ಮ ಮನೆಯವರು ಮಾತ್ರ ಇರಬೇಕು, ಬೇರೆಯವ್ರು ಯಾರೂ ಇರಕೂಡ್ದು ಮನೆ ಒಳಗಡೆ. ಸೊ ಇದನ್ನು ದೈವ ಮನೆಯಲ್ಲಿ ಮಾಡೋ ಹಾಗಿಲ್ಲ, ದೇವ್ರ ಫೋಟೋದ ಹತ್ರ ಆಗಿರ್ಬೋದು, ಎಲ್ಲೂ ಮಾಡೋ ಹಾಗಿಲ್ಲ. ದೇವ್ರ ಫೋಟೋ, ದೇವ್ರ ಮನೆ ಇಷ್ಟು ಬಿಟ್ಟು ನೀವು ಹೊರಭಾಗದಲ್ಲಿ ನೀವು ಈ ಕಾರ್ಯವನ್ನು ಮಾಡ್ಬೋದು. ಸೊ ಇದನ್ನು ಮಾಡಿ ಇದರ ರಿಸಲ್ಟು ಎಷ್ಟಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರೀ ಕವಡೆ ಭವಿಷ್ಯ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.